ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶನಿವಾರ ಭಾರತೀಯ ಜನತಾ ಪಕ್ಷ ಬಿಡುಗಡೆ ಮಾಡಿದಂಥ ನೂರ ತೊಂಬತ್ತೈದು ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳ ಪಟ್ಟಿ ಏನಿದೆಯಲ್ಲ, ಇದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಆಗುವಂಥ ಲಾಭ ಏನು, ಹೀಗೆ ಪಟ್ಟಿ ಬಿಡುಗಡೆ ಮಾಡುವ ಮೂಲಕ ಹಾಗೂ ವಿರೋಧ ಪಕ್ಷಗಳಿಗೆ ಆಗುವಂಥ ಬಾಧಕವೇನು ಅನ್ನೋದ್ರ ಕುರಿತಾಗಿ ನಾವು ನೀವು ಮಾತನಾಡೋಣ. ಇದು ಹೇಗಿದೆ ಅಂದರೆ, ಒಂದು ಯಾವುದೋ ಒಂದು ಸಮಾರಂಭ ಇರ್ತದೆ ಅಂತ ಅಂದ್ಕೊಳ್ಳಿ. ಆ ಸಮಾರಂಭದಲ್ಲಿ ಒಬ್ಬ ಅದ್ಭುತವಾದಂಥ ವಾಗ್ಮಿ ನಿರರ್ಗಳವಾಗಿ ಭಾಷಣ ಮಾಡಿಬಿಡ್ತಾನೆ. ಹಾಗೆ ಭಾಷಣ ಮಾಡಿ ಆದ ಮೇಲೆ ಮುಂದೆ ಎಂಥದೇ ಪಂಡಿತನಿದ್ದರು, ಎಂಥದೇ ಪ್ರಾಜ್ಞನಿದ್ದರೂ ಕೂಡ ಆತನಿಗೆ ನೈತಿಕವಾಗಿ ಒಂದಷ್ಟು ಅಳುಕು, ಒಂದಿಷ್ಟು ಮುಜುಗರ, ಒಂದಿಷ್ಟು ಹಿಂದೇಟು ಸ್ವಾಭಾವಿಕವಾಗಿ ಉಂಟಾಗುತ್ತದೆ. ಏಕೆಂದರೆ ನನಗಿಂತ ಬೇಗ ಮತ್ತು ನನಗಿಂತ ಹೆಚ್ಚು ಜನರನ್ನು ಈತ ಸೆಳೆದಿದ್ದಾನೆ ಅನ್ನುವಂಥ ಭಾವ ಮುಂದಿನ ಭಾಷಣಕಾರರನ್ನು ಕಾಡ್ತಾ ಇರುತ್ತೆ. ಆತನಲ್ಲಿ ಎಂಥದೇ ಆತ್ಮವಿಶ್ವಾಸ ಇರಲಿ, ಆತ ಎಂಥದೇ ವಾಕ್ಪಟು ಆಗಿರಲಿ, ಏನೇ ಆದರೂ ಕೂಡ ಮೊದಲು ಯಾರು ಸೊಗಸಾಗಿ ಮಾತನಾಡಿದ್ದಾರೋ ಅದರ ಪರಿಣಾಮ ಎರಡನೇ ವಾಗ್ಮಿಯ ಮೇಲೆ, ಎರಡನೇ ಭಾಷಣಕಾರನ ಮೇಲೆ ಬೀಳುತ್ತೆ. ಇದು ಮನುಷ್ಯನ ಸ್ವಭಾವದ ಬಗ್ಗೆ ಹೇಳಿದೆ. ಯುದ್ಧ ತಂತ್ರಗಾರಿಕೆಯಲ್ಲಿ, ಚುನಾವಣಾ ತಂತ್ರಗಾರಿಕೆಯಲ್ಲಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತೆ. ಯಾವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಈಗ ಲಿಸ್ಟನ್ನು ಅನೌನ್ಸ್ ಮಾಡಿದೆ, ಯಾವ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದೆ ಅಂದರೆ, ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೇಗೆ ಚುನಾವಣಾ ಪಟ್ಟಿ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತೋ ಅದಕ್ಕೆ ವ್ಯತಿರಿಕ್ತವಾಗಿ ಈ ಬಾರಿ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಏನು, ಹಾಗಂದರೆ ಏನು ಅಂದರೆ, ಕಳೆದ ಬಾರಿ ಮಾರ್ಚ್ ಒಂಬತ್ತನೇ ತಾರೀಕು ಚುನಾವಣಾ ನೀತಿ ಸಂಹಿತೆ ಜಾರಿಯಾಗತ್ತೆ. ನೀತಿ ಸಂಹಿತೆ ಜಾರಿಯಾಗಿ ಹನ್ನೊಂದು ದಿನಗಳ ನಂತರ, ಅಂದರೆ ಮಾರ್ಚ್ ಇಪ್ಪತ್ತನೇ ತಾರೀಕಿಗೆ ಇಪ್ಪತ್ತನೇ ತಾರೀಕಿಗೆ ಮೊದಲನೆಯ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ ಭಾರತೀಯ ಜನತಾ ಪಕ್ಷದ ವರಿಷ್ಠ ಮಂಡಳಿ. ನೀತಿ ಸಂಹಿತೆ ಜಾರಿಯಾದ ಹನ್ನೊಂದು ದಿನಗಳ ನಂತರ. ಈ ಬಾರಿ ಗಮನಿಸಿ, ಇನ್ನೂ ನೀತಿ ಸಂಹಿತೆ ಜಾರಿಯೇ ಆಗಿಲ್ಲ, ಇನ್ನೂ ಎಂಟು ದಿನಗಳ ಕಾಲಾವಕಾಶ ಇದೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಅಂಥದ್ದರಲ್ಲಿ ಇನ್ನೂ ವಿಪಕ್ಷದವರು ಸಿದ್ಧವಾಗಿರದೇ ಇರುವಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಪಕ್ಷ ಬಸವಳಿದ ಸಂದರ್ಭದಲ್ಲಿ, ವಿರೋಧ ಪಕ್ಷಗಳು ಒಗ್ಗಟ್ಟಾಗ್ತೀವಿ ಅಂತ ಹೇಳಿದರೂ ಕೂಡ ಒಬ್ಬರಿಗೊಬ್ಬರು ಮುಖ ತೋರಿಸಲಾರದೆ ಅಂತ ಇರುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಈ ರೀತಿಯದಾದಂಥ ಪಟ್ಟಿ ಬಿಡುಗಡೆ ಮಾಡುವ ಮೂಲಕ ಬಹಳ ದೊಡ್ಡದಾದಂಥ ಮರ್ಮಾಘಾತವನ್ನು ವಿರೋಧ ಪಕ್ಷಗಳಿಗೆ ನೀಡಿದೆ. ತನ್ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮುನ್ನಡೆಯಲ್ಲಿದೆ ಚುನಾವಣೆಗಿಂತ ಮುಂಚೆಯೇ.
ಒಂದು ತಂತ್ರಗಾರಿಕೆ ಇದೆ. ಏನು ಅಂದರೆ, ನೀವು ಮೊದಲು ಲಿಸ್ಟ್ ಅನೌನ್ಸ್ ಮಾಡಿ, ನೀವು ಯಾವ ಕ್ಯಾಂಡಿಡೇಟ್ ಹಾಕ್ತೀರಿ ಅದನ್ನು ನೋಡಿ ನಿಮಗೆ ಯಾರು ಪ್ರತಿಸ್ಪರ್ಧಿ ಆಗಬಹುದೋ ಅಂಥವರನ್ನು ನಾವು ಹಾಕ್ತೀವಿ ಅನ್ನುವಂಥ ಜಾಣ್ಮೆಯನ್ನು ತೋರಿಸುವುದು. ಹಾಗೆ ತೋರಿಸಲಿಕ್ಕೆ ನಿಮ್ಮ ಬಳಿ ಏನಿರಬೇಕು? ನೀವು ಹಾಕುವಂಥ ಕ್ಯಾಂಡಿಡೇಟ್ಗಿಂತ ಅದ್ಭುತವಾದಂಥ ಕ್ಯಾಂಡಿಡೇಟು ನಿಮ್ಮ ಬಳಿ ಇರಬೇಕು. ಆವಾಗ ನೀವು ಅಂಥದ್ದೊಂದು ಸಾಹಸವನ್ನು ಮಾಡಲಿಕ್ಕೆ ಸಾಧ್ಯ. ಈಗ ಯಾವ ಪಟ್ಟಿಯನ್ನು ಭಾರತೀಯ ಜನತಾ ಪಕ್ಷ ಬಿಡುಗಡೆ ಮಾಡಿದೆಯೋ ಅದನ್ನು ಅದಕ್ಕೆ ಏಟು ಕೊಡಬಲ್ಲಂಥ, ಅವರಿಗೆ ಪೈಪೋಟಿ ನೀಡಬಲ್ಲಂಥ ಅಭ್ಯರ್ಥಿಯನ್ನು ಕೊಡಲಿಕ್ಕೆ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಅಥವಾ ಉಳಿದ ಯಾವುದೇ ವಿಪಕ್ಷಗಳಿಗಾಗಲಿ ಅದ್ಭುತವಾದಂಥ ಸಮರ್ಥವಾದಂಥ ಅಭ್ಯರ್ಥಿಗಳೇ ಈಗ ಉಳಿದಿಲ್ಲ. ಯಾರ್ಯಾರು ಒಳ್ಳೆಯ ಅಭ್ಯರ್ಥಿಗಳಿದ್ದಾರೆ ಅವರೆಲ್ಲ ಪಕ್ಷವನ್ನು ತೊರೆದು ಹೊರಟು ಹೋಗಿದ್ದಾರೆ. ಎರಡು ಕಾರಣಕ್ಕಾಗಿ ಹೊರಟಿದೆ ಹೋಗಿದ್ದಾರೆ. ಯಾಕೆ? ಒಂದು, ಭಾ ಈ ಕಾಂಗ್ರೆಸ್ ಪಕ್ಷದಲ್ಲಿ ಅಥವಾ ವಿಪಕ್ಷದಲ್ಲಿ ನಾವಿದ್ರೆ ನಮಗೆ ಭವಿಷ್ಯವಿಲ್ಲ ಎನ್ನುವಂಥದ್ದು ಅವರಿಗೆ ಸ್ಪಷ್ಟವಾಗಿ ಹೋಗಿದೆ. ಪಕ್ಷಕ್ಕೆ ಭವಿಷ್ಯವಿಲ್ಲ, ಆದ್ದರಿಂದ ಆ ಪಕ್ಷದಲ್ಲಿ ನಾವಿರುವುದಿಲ್ಲ ಅಂತ ಹೇಳುವಂಥ ಒಂದು ಪಡೆ. ಎರಡನೇದು, ನಮ್ಮ ಭವಿಷ್ಯ ಮಂಕಾಗಿ ಬಿಡುತ್ತೆ ಇಲ್ಲೇ ಇದ್ರೆ ಅನ್ನುವಂಥ ಕಾರಣಕ್ಕೋಸ್ಕರ ಪಕ್ಷವನ್ನು ತೊರೆದಿರುವಂಥ ಇನ್ನೊಂದು ಪಡೆ. ಹೀಗೆ ಅಭ್ಯರ್ಥಿಗಳ ತತ್ವಾರ ಇರುವಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಮೊದಲ ಬಾರಿಗೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಸೀಟುಗಳನ್ನು ಅನೌನ್ಸ್ ಮಾಡಿಬಿಟ್ಟಿದೆ. ಮತ್ತು ಎಂಥ ಕಡೆ ಅನೌನ್ಸ್ ಮಾಡಿದೆ ಅಂದರೆ, ಎಲ್ಲಿ ಶೂರ್ ಶಾಟ್ ಅಂತ ಅನ್ಸತ್ತೋ ಅಂಥ ಕ್ಷೇತ್ರಗಳಲ್ಲಿ ತನ್ನ ಲಿಸ್ಟನ್ನು ಅನೌನ್ಸ್ ಮಾಡಿದೆ. ಈ ಹೆಸರುಗಳನ್ನು ನೋಡಿದ ತಕ್ಷಣ ಇವರೆಲ್ಲ ಗೆಲ್ಲುವಂಥದ್ದೇ ಕ್ಯಾಂಡಿಡೇಟು ಅಂತ ನೋಡಿದವರು ಯಾರಿಗಾದರೂ ಗೊತ್ತಾಗತ್ತೆ. ಇಲ್ಲಿ ಎಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಚಾನ್ಸನ್ನು ತೆಗೆದುಕೊಂಡಿಲ್ಲ. ಅದನ್ನು ಭಾಳ ಮುಖ್ಯವಾಗಿ ನೀವು ಗಮನಿಸಬೇಕು. ಯಾರನ್ನೋ ಈ ಐರ್ಗಾರ್ ಯಾವುದೋ ವ್ಯಕ್ತಿ ತಂದು ಹಾಕಿಬಿಟ್ಟಿಲ್ಲ, ಯಾವುದೋ ಪ್ರಯೋಗವನ್ನು ಮಾಡ್ತಾ ಇಲ್ಲ, ಹೇಗೋ ಮಾಡಿ ಈ ಸಲ ಚುನಾವಣೆ ಮಾಡೋಣ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿಲ್ಲ. ಯಾವ ಕ್ಯಾಂಡಿಡೇಟ್ನ ಎಲ್ಲಿ ಯಾಕೆ ಹೇಗೆ ಹಾಕಬೇಕು, ಹಾಕುವುದರಿಂದ ಆಗುವಂಥ ಪರಿಣಾಮ ಏನು, ಅನುಕೂಲ ಏನು, ಪ್ರತಿಕೂಲ ಏನು, ಎರಡನ್ನೂ ನೋಡಿ ಅಳೆದು ತೂಗಿ ಮಾಡಿದಂಥ ಪಟ್ಟಿ ಇದು. ಇದಕ್ಕೆ ಒಂದು ಅದ್ಭುತವಾದಂಥ ಒಂದು ಕಮಿಟಿಯನ್ನು ಮಾಡಿಕೊಂಡು ತನ್ನ ಮೂಲಕ ಸೋಸಿ ಶೋಧಿಸಿ ಮಾಡಿ ಬಿಡುಗಡೆ ಮಾಡಿದ ಪಟ್ಟಿ. ಪಟ್ಟಿ ಮಾಡಿದ ಉದ್ದೇಶ ಅಭ್ಯರ್ಥಿಗಳು ಸಿದ್ಧರಾಗಲಿ ಅಂತಲ್ಲ, ಕಾರ್ಯಕರ್ತರು ಸಿದ್ಧರಾಗಲಿ ಅಂತಲ್ಲ, ಭಾರತೀಯ ಜನತಾ ಪಕ್ಷದ ಉಳಿದ ಮತದಾರರು ಹೆಸರುಗಳನ್ನು ನೋಡ್ಕೊಂಡು ನೋಡಿಕೊಂಡು ಮತ ಹಾಕಲಿ ಅನ್ನುವಂಥ ಕಾರಣದಿಂದಲ್ಲ. ಕಾರಣ, ಎದುರುಗಡೆ ಇರುವಂಥ ಪಕ್ಷ ಏನಿದೆಯಲ್ಲ ಕಾಂಗ್ರೆಸ್ ಪಕ್ಷ, ಇದ್ದಕ್ಕಿದ್ದ ಹಾಗೆ ಬೆಚ್ಚಿ ಬೀಳಬೇಕು, ಆ ಕಾರಣದಿಂದ ಬಿಡುಗಡೆ ಮಾಡಿದಂಥ ಪಟ್ಟಿ ಇದು. ಇಲ್ಲಿಗೆ ಮುಗಿಯೋದಿಲ್ಲ ಇದು, ಇನ್ನು ಮಜಾ ಕೇಳಿ ಇದು. ಇನ್ನು ಒಂದು ವಾರದಲ್ಲಿ ಇನ್ನೊಂದು ಪಟ್ಟಿ ಬಿಡುಗಡೆಯಾಗಲಿದೆ. ಆ ಪಟ್ಟಿ ಹೇಗಿರುತ್ತದೆ ಅಂದರೆ ಈ ಪಟ್ಟಿಯನ್ನು ಮೀರಿಸಿ ಬರಲಿರುವಂಥ ಪಟ್ಟಿಯಾಗಿರುತ್ತೆ ಅದು. ಆ ಪಟ್ಟಿಯನ್ನು ನೋಡಿದ ಮೇಲಂತೂ ಕಾಂಗ್ರೆಸ್ ಏನೂ ಮಾಡಲಿಕ್ಕೆ ಸಾಧ್ಯ ಇರಲಾರದಂಥ ಪರಿಸ್ಥಿತಿಗೆ ಬಂದು ಬಿಡುತ್ತೆ. ಈ ಪಟ್ಟಿ ವಿಶೇಷತೆಯನ್ನು ನೋಡಿ. ಇಲ್ಲಿ ಎಸ್ ಸಿಗಳಿಗೆ ಆದ್ಯತೆಯನ್ನು ಕೊಡಲಾಗಿದೆ, ಇಪ್ಪತ್ತೆಂಟು ಸ್ಥಾನಗಳನ್ನು ಕೊಡಲಾಗಿದೆ. ಎಸ್ ಟಿಗಳಿಗೆ ಇಪ್ಪತ್ತೇಳು ಸ್ಥಾನಗಳನ್ನು ಕೊಡಲಾಗಿದೆ. ಈ ಯಾವ RahulGandhi ಅವರು ಹಿಂದುಳಿದ ಜಾತಿ, ಹಿಂದುಳಿದ ಜಾತಿ, ಹಿಂದುಳಿದ ಜಾತಿ ಬೆಳಗ್ಗೆ ಎದ್ರೆ ಹೇಳ್ತಾರಲ್ಲ, ನಿಮ್ಮಲ್ಲಿ ಎಷ್ಟು ಜನ ಹಿಂದುಳಿದ ಚಾನಲ್ನವ್ರು ಕೇಳ್ತಾರೆ, ನಿಮ್ಮಲ್ಲಿ ಹಿಂದುಳಿದವ್ರು ಎಷ್ಟು ಜನ ಇದ್ದೀರಿ ಅಂತೇಳಿ. ಯಾರಾದರೂ ಒಂದು ಚಾನಲ್ ಸೇರುವಾಗ ತನ್ನ ಜಾತಿ ಯಾವುದು ಅಂತ ಹೇಳಿ ಯಾವತ್ತೂ ಕೆಲಸಕ್ಕೆ ಸೇರ್ಕೊಂಡಿರಲ್ಲ. ತನ್ನ ಪ್ರತಿಭೆ, ತನ್ನ ಕೌಶಲ್ಯ, ತನ್ನ ವೃತ್ತಿಪರತೆ ಅದನ್ನು ತೋರಿಸಿ ಕೆಲಸವನ್ನು ಗಿಟ್ಟಿಸಿರ್ತಾನೆ. ನಿಂದು ಯಾವ ಜಾತಿ ಅಂತ ಕೇಳಿ ಯಾವುದಾದ್ರೂ ಚಾನಲ್ನಲ್ಲಿ ಕೆಲಸ ಕೊಡೋಕ್ಕಾಗತ್ತಾ? ಹಂಗೆ ಮಾಡ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಆದರೆ RahulGandhi ಅಂಥವ್ರಿಗೆ ಇದು ಅರ್ಥ ಆಗೋದಿಲ್ಲ. ಅವರು ಈ ಬಾರಿ ಎಷ್ಟು ಜನರಿಗೆ ನೀವು ಹಿಂದುಳಿದವರಿಗೆ ಪ ಸೀಟ್ ಕೊಟ್ಟಿದ್ದೀರಿ ಅನ್ನೋದೇ ಈ ಬಾರಿ ಅವ್ರಿಗಿರುವಂಥ ಅಸ್ತ್ರ. ಆದರೆ ಭಾರತೀಯ ಜನತಾ ಪಕ್ಷ ಐವತ್ತೇಳು ಜನ ಹಿಂದುಳಿದವರಿಗೆ ಟಿಕೆಟ್ ಕೊಡುವ ಮೂಲಕ RahulGandhiಗೆ ಎಂಥ ಏಟನ್ನು ಕೊಟ್ಟಿದೆ ಅಂದರೆ, ಈಗ RahulGandhi ಇವರಿಗಿಂತ ಜಾಸ್ತಿ ಸೀಟನ್ನು ನಾವು ಹಿಂದುಳಿದವ್ರು ಕೊಡ್ತೀವಿ ಅಂತ ತೋರಿಸ್ಬೇಕಾಗತ್ತೆ. ಬರೀ ಮಾತಾಡಿದ್ರೆ ಆಗೋದಿಲ್ಲ, ಪ್ರಶ್ನೆಯನ್ನು ಕೇಳ್ತಾರೆ, ಆ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಅಂದರೆ ಎಲ್ಲಿಯೋ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಹೇಳಿಕೊಟ್ಟ ಪಾಠವನ್ನು ಇಲ್ಲಿ ಒಪ್ಪಿಸಲಿಕ್ಕೆ ಬಂದರೆ ಪರೀಕ್ಷೆಯಲ್ಲಿ ಫೇಲ್ ಆಗುವುದು ಸ್ಪಷ್ಟ ಅನ್ನುವುದು ಮತ್ತೊಂದು ಸಲ ಸಾಬೀತಾಗಲಿದೆ. ಸಮಸ್ಯೆ ಏನು? ಎಲ್ಲಿಯೂ ಸೀಟುಗಳನ್ನು ಇವರು ಕೊಡಲಾಗಿಲ್ಲ. ಹದಿನೇಳು ಸೀಟುಗಳನ್ನ ಕೊಟ್ಟಿದ್ದಾರೆ ಉತ್ತರ ಪ್ರದೇಶದಲ್ಲಿ. ನಿಮಗೆ ಗೊತ್ತಿರಲಿ, ಹದಿನೇಳು ಸೀಟಲ್ಲಿ ಹನ್ನೆರಡು ಸೀಟುಗಳಲ್ಲಿ ಹದಿನೇಳರಲ್ಲಿ ಹನ್ನೆರಡು ಹನ್ನೆರಡರಲ್ಲಿ ಕಳೆದ ಬಾರಿ ಠೇವಣಿಯನ್ನು ಕಳ್ಕೊಂಡಿದ್ದಾರೆ ಅಭ್ಯರ್ಥಿಗಳು ಉತ್ತರ ಪ್ರದೇಶದ ಲೋಕಸಭಾ ಚುನಾವಣೆಯಲ್ಲಿ. ಹನ್ನೆರಡು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿದೆಯಲ್ಲ ಅಖಿಲೇಶ್ ಯಾದವ್ ಅವರು ಸಮಾಜವಾದಿ ಪಾರ್ಟಿ, ಹನ್ನೆರಡು ಕ್ಷೇತ್ರಗಳಲ್ಲಿ ಠೇವಣಿಯನ್ನೇ ಕಳ್ಕೊಂಡ್ಬಿಟ್ರಂತ ಆಲೋಚನೆ ಮಾಡಿ. ಇನ್ನು ಐದು ಕ್ಷೇತ್ರಗಳಲ್ಲಿ ಸೋತಿರುವಂಥವ್ರಲ್ಲಿ ಅದರಲ್ಲಿ ಎರಡಿಗೆ ಒಂದು ಗೆದ್ದಿರೋದು ಅದರಲ್ಲಿ ಯಾವುದು? SoniaGandhi ಅವರ ರಾಯಬರೇಲಿದು. ಹೀಗಿರುವಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಅಭ್ಯರ್ಥಿಗಳಿಲ್ಲ, ಎರಡನೇದಾಗಿ ಇವರಿಗೆ ಕೊಟ್ಟಿರುವಂಥ ಸೀಟುಗಳಲ್ಲಿ ಗೆಲ್ಲಲಿಕ್ಕೆ ಇರುವಂಥ ಅವಕಾಶ ಇರುವಂಥ ಕ್ಷೇತ್ರಗಳಿಲ್ಲ, ಮೂರನೇದು ಇವರು ಹಿಂದುಳಿದ ವರ್ಗದವರಿಗೆ ನಾವು ಸೀಟ್ಗಳನ್ನು ಕೊಡ್ತೀನಿ ಅಂತ ಹೇಳಲಿಕ್ಕೆ ಇವ್ರ ಹತ್ರ ಅಂಥ ಕ್ಯಾಂಡಿಡೇಟ್ಗಳಿಲ್ಲ. ಇದೆಲ್ಲ ಪ್ರತಿಕೂಲ ವಾತಾವರಣದಲ್ಲಿ ಭಾರತೀಯ ಜನತಾ ಪಕ್ಷ ಈ ಸೀಟುಗಳನ್ನು ಬಿಡುಗಡೆ ಮಾಡಿ ಲಿಸ್ಟನ್ನು ಅನೌನ್ಸ್ ಮಾಡಿರೋದು. ತನ್ಮೂಲಕ ಯುದ್ಧಾಂಗಣಕ್ಕೆ ಬರುವಕ್ಕಿಂತ ಮುಂಚೆಯೇ ಸೋಲಿಸುವ ತಂತ್ರಗಾರಿಕೆಯನ್ನು NarendraModi, Amit Shah ಮಾಡಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.